ಏ ಒಂದ್ ಚರಿಗೆ ನೀರ್ ತಂಬರ. ಅವೇನ್ ಮಾಡಕತ್ತ?
ನನ್ಗೇನ್ ಮಾಡಕ್ ಬೇರೆ ಕೆಲ್ಸ ಇಲ್ಲ, ನೂರೊತ್ತು ನಿಮ್ ಹೋಗಿ ನೋಡ್ಕೊ ಕುಂದ್ರಾಕ ಏನ್ ಮಾಡತ್ತಾಳ ಗೊತ್ತಿಲ್ಲ ನನಗ.
ಸಾಕಾಯ್ತಪ್ಪ ನೋನು. ಆಫೀಸ್ಗೆ ಹೋದ್ರ ಬಾಸ್ ಕಿರಿಕಿರಿ, ಮನಿಗ್ ಬಂದ್ರ ಅತಿ ಸೊಸಿ ಕಿರಿಕಿರಿ, ಜೀವನನೇ ಬ್ಯಾಸರಾಗ್ಯದ. ಅಮ್ಮ, ಊಟ ಮಾಡಿದೇನಿಲ್ಲ? ಮಾತ್ರೆ ತಗೊಂಡೇನಿಲ್ಲ? ಯಾರು ಗೋಪಾಲನ? ಇಲ್ಲಪ್ಪ, ಸೊಸೆ ಏನ ಕೆಲಸ ಮಾಡಾಕತ್ತ, ಊಟನೂ ಕೊಟ್ಟಿಲ್ಲ, ಮಾತ್ರೇನೂ ಕೊಟ್ಟಿಲ್ಲ. ನಂಗ ಯಾವ ಸಮಯದಾಗ ಯಾವ ತಗೋಬೇಕಂತ ಗೊತ್ತಿಲ್ಲ. ಏ, ನಿನಗೆ ಎರಡ್ ಸಲ ಹೇಳಿನಿ, ಅವಾಗ ಟೈಮಿಗೆ ಸರಿಯಾಗಿ ಊಟ ಕೊಡತ್ತೆ ತಿಳಿಯಲ್ಲ ನಿನಗ?
ನನ್ಗೇನ್ ಮಾಡಕ್ ಬೇರೆ ಕೆಲ್ಸ ಇಲ್ಲ, ನೂರೊತ್ತು ನಿಮ್ ಹೋಗಿ ನೋಡ್ಕೊ ಕುಂಡ್ರಾಕ. ತವ್ರ ಮನ್ಯಾಗೂ ಇದೇ ಕಷ್ಟ. ಒಳ್ಳೆ ನೌಕರಿ ಇರೋ ಗಂಡ್ ಸಿಕ್ಕಣ, ಇನ್ಮೇಲಾರು ನೆಮ್ಮದಿಯಾಗಿರುನಂದ್ರ ಇಲ್ಲೂ ನೆಮ್ಮದಿ ಇಲ್ಲ ನನಗ.
ಆಡಿದೊಂದ್ ಮಾತಿಗೆ ಎಷ್ಟು ಮಾತು ಕಳಿಸ್ತಿ? ನಿಮ್ ತಾಯಿಗಿದ್ರೆ ಹಿಂಗೆ ಮಾತಾಡ್ತಿದ್ದೇನು? ಪ್ಲೇಟ್ ತಗೋ ಅಮ್ಮ, ಊಟ ಮಾಡು. ಅವಳು ಒಳ್ಳೆಯವಳೆ, ಸ್ವಲ್ಪ ಮುಂಗೋಪ, ಸಿಟ್ನಾಗ ಏನೇನೋ ಮಾತಾಡ್ತಾವ. ಇರ್ಲಿ ಬಿಡುವಪ್ಪ. ಏನೇ ಊಟ ಮಾಡ್ದೇನಿಲ್ಲ? ಏನೋ ತಾಯಿ ಮೇಲಿನ ಪ್ರೀತಿಗೆ ಒಂದ್ ಎರಡು ಕಪ್ಪ ಕೊಡ್ದೆ, ಅದಕ್ಕೆ ಊಟ ಬಿಟ್ಟು ಕುಂದಿರ್ತಾರನು. ಎದ್ದೇಳು.
ನೀವ್ ಹೊಡದ್ರಿ ಅಂತ ಏನ್ ಬೇಜಾರಿಲ್ಲ, ನಮಗೂ ಈಗ ತಾನೇ ಹುಟ್ಟಿದ ಮಗ ಇದ್ದಾಳೆ, ಅವಳ ಬಗ್ಗೆನೇ ಯೋಚನೆ ಮಾಡ್ಬೇಕು. ಮೂರೊತ್ತು ನಿಮ್ ತಾಯಿ ಬಗ್ಗೆನೇ ಯೋಚನೆ. ಒಂದ್ ತೀರ್ಮಾನ ಮಾಡಿ, ನಾನು ನನ್ ಮಗಳು ಬೇಕು, ನಿಮ್ ತಾಯಿ ಬೇಕು. ನಾನು ನನ್ ಮಗಳು ಬೇಕಂದ್ರೆ ನಿಮ್ ತಾಯಿನ ಎಲ್ಲಾರು ಬಿಟ್ ಬನ್ನಿ, ಇಲ್ಲ ಅಂದ್ರೆ ನಾನು ನನ್ ಮಗ ಹೊರಗಡೆ ಹೋಗ್ತೀವಿ.
ಏ, ಏನ್ ಮಾತಾಡಕತ್ತೀಯ? ನಮ್ಮ ಅಪ್ಪ ಸತ್ತ ಮ್ಯಾಲ ನನಗ್ ನೌಕರಿ ಹಿಡ್ಸಕ ಹಗಲ ರಾತ್ರಿ ದುಡ್ದಾಳ, ಮಂದಿ ಮನ್ಯಾಗ ಮುಸ್ರಿ ತಿಕ್ಕ್ಯಾಳ, ಮಂದಿ ಕೈಲಿ ಅನಸ್ಕೋಬಾರ್ದು ಮಾತೆಲ್ಲ ಅನಸ್ಕೊಂಡ. ಅಂತಕ್ಕಿಗೆ ಮನಿ ಬಿಟ್ಟು ಹೋಗ್ಲಾಕಂತಿ.
ನಾ ಏನು ಮನಿ ಬಿಟ್ಟು ಹೊರಗ ತಂದಿಲ್ಲ, ಒಂದಿವ್ಸ ದಿನ ವೃದ್ಧಾಶ್ರಮಕ್ ಬಿಟ್ ಬರೋಣ, ಆಮೇಲೆ ಕರ್ಕೊಂಡ್ ಬಂದ್ರ ಆಯ್ತು.
ನನ್ನ ಮ್ಯಾಲ ಬೆಟ್ಟದಷ್ಟು ಪ್ರೀತಿ ಇಟ್ಕೊಂಡಾಳ ನಮ್ಮವ್ವ. ಮೊದ್ಲೇ ಒಂದ್ ಕಣ್ಣು ಕಾಣಲ್ಲ, ಇಂಥದ್ರಾಗ ಬಿಟ್ಟು ಬಂದ್ರೆ ಹೆಂಗಿರ್ತಾಳ?
ಹ್ಮ್, ಹೆಂಗೂ ಒಂದ್ ಕಣ್ ಕಾಣಲ್ಲ, ಹೊರಗಡೆ ಹೋಗ್ತೀನಂತ ಕರ್ಕೊಂಡ್ ಹೋಗ್ ಬಿಟ್ ಬಂದ್ರ ಆಯ್ತು.
ಕಣ್ಣು ಕಾಣದಿದ್ರೆ ಏನಾಯ್ತಾ? ಕಳ್ಳಿಗ್ ಗೊತ್ತಾಗಲ್ಲೇನು? ನಾ ಎತ್ತ ಮಗನೇ ನಾನು ವೃದ್ಧಾಶ್ರಮಕ್ಕೆ ಸೇರಿಸ್ತಾನಂದ್ರ ಆಕಿ ಇರ್ತಾಳೇನೋ. ಆದ್ರೂ ನಿನ್ಗೋಸ್ಕರ ಏನಾರೇ ಮಾಡ್ತೀನಿ. ಅಮ್ಮ, ನಾಳೆ ದೇವಸ್ಥಾನಕ್ಕೆ ಹೋಗೋಣ, ಬೇಗ ರೆಡಿ ಆಗು.
ಆಯ್ತಪ್ಪ.
ಬೆಳಿಗ್ಗೆ ನೀ ಇಲ್ಲೇ ಕುಂದ್ರು, ನಂದೊಂದ್ ಸ್ವಲ್ಪ ಕೆಲಸ ಹೋಗಿ ಬರ್ತೀನಿ.
ಆಯ್ತಪ್ಪ.
ಯಾಕಜ್ಜಿ ಇಲ್ಲಿ ಕೂತಿದ್ದೀರಾ?
ನನ್ ಮಗ ಏನ ಕೆಲ್ಸ ಅದಂತ ಬಿಟ್ಟು ಹೋಗ್ಯಾನಪ್ಪ, ಬರ್ತಾನ, ಅದಕ್ಕ ಕುಂತೀನಿ.
ಅಜ್ಜಿ, ನಿನ್ ಮಗ ಏನ್ ಹೊಳ್ಳಿ ಬರ್ಲಾ? ಇಂಥ ಜ ಬಾಳ ಜನಕ್ಕೆ ನೋಡೀನಿ, ಇಲ್ಲೇ ನಮ್ಮ ಆಶ್ರಮದ ಬಾ ಅಜ್ಜಿ. ಮಕ್ಕಳೇ, ಇದರ ಹೆಸರೇ ಕರುಣಾಲಯ ವೃದ್ಧಾಶ್ರಮ. ಇಲ್ಲಿ ವಯಸ್ಸಾದ ತಂದೆ ತಾಯಿಗಳನ್ನು ನೋಡಿಕೊಳ್ಳಕ್ಕಾಗದೇ ಇರೋ ನಾಲ್ಕು ನನ್ನ ಮಕ್ಕಳು ತಂದು ಬಿಟ್ಟು ಹೋಗ್ತಾರೆ. ಹೋಗಿ, ಇಂತಹ ಸಮಾಜದೊಳಗೆ ನಾವು ಬದುಕ್ತಿರೋದೇ ನಮ್ಮ ದುರಾದೃಷ್ಟ. ಹೋಗಿ ಇಲ್ಲಿರುವ ವೃದ್ಧರ ನಡುವೆ ಸ್ವಲ್ಪ ಸಮಯ ಕಳೆದು ಬನ್ನಿ. ನಿಮಗೆ ಇಲ್ಲಿ ಕರೆದುಕೊಂಡು ಬಂದಿರೋ ಉದ್ದೇಶವೇ ನೀವು ಇವರ ಮಕ್ಕಳ ತರ ನಾಲ್ಕು ನನ್ನ ಮಕ್ಕಳು ಆಗದರೆ ಇರಲಿ ಅಂತ. ಹೋಗಿ ಇಲ್ಲಿರುವ ವೃದ್ಧರ ನೋವು ನೋವುಗಳನ್ನು ನಿಮ್ಮೊಂದಿಗೆ ಹಂಚಿಕೊಂಡು ಬನ್ನಿ.
ಯಾರು?
ನಿಮ್ಮ ಊರು ಯಾವುದು? ನಿಮ್ಗೆ ಯಾರು ಸಂಬಂಧಿಕರಿಲ್ವಾ? ಮಕ್ಕಳು ಮರಿ ಇಲ್ವಾ? ಇಲ್ಲಿಗೆ ಯಾಕೆ ಬಂದ್ರಿ?
ಎಲ್ರೂ ಇದಾರವ್ವ, ಯಾಕಿಲ್ಲ? ನೀನ್ ಯಾರು? ಇಲ್ಲಿಗೆ ಯಾಕೆ ಬಂದಿ? ಬಾ ಕುಂತ್ಕೋ.
ನನ್ನ ಹೆಸರು ಸಾನ್ವಿ ಅಂತ. ನಮ್ದು ಇಲ್ಲೇ ಪಕ್ಕದೂರು. ಶಾಲಾ ಪ್ರವಾಸಕ್ಕೆ ಅಂತೇಳಿ ಬಂದಿದ್ವಿ. ಇಲ್ಲೇ ಇರುವ ಆಶ್ರಮ ನೋಡ್ಕೊಂಡು ಹೋದ್ರಂತೇಳಿ ಬಂದಿದ್ವಿ.
ನಿಜಾನ? ನಿನ್ನ ಹೆಸರು ಸಾನ್ವಿನ? ನನ್ನ ಮೊಮ್ಮಗಳ ಹೆಸರು ಕೂಡ ಸಾನ್ವಿನಿ. ನನ್ನ ಮಗ ಊರಲ್ಲಿ ಬ್ಯಾಂಕ್ ಮ್ಯಾನೇಜರ್ ಅದಾನ. ಆದ್ರೆ ಏನ್ ಮಾಡ್ತಿ, ಹೆಂಡತಿ ಮಾತ್ ಕೇಳಿ ನನ್ ತಂದಿಲಿ ಬಿಟ್ಟಾನ.
ಅಜ್ಜಿ, ನಮ್ಮ ಮೇಷ್ ಹೇಳ್ತೀರ ಅಜ್ಜಿ, ಇಲ್ಲಿರೋ ತಂದೆ ತಾಯಿ ಮಕ್ಕಳು ಬಾಳ ನಾಳಾಕತ್ತಾರಂತ. ನಿನ್ ಮಗನ.
ಬಾಳ ನಾಲಾಯಕದನೇನು? ಹಂಗಾರೆ ಏನೋ ಶಾಪ ಹಾಕ್ಲಿಲ್ವಾ ಅಜ್ಜಿ?
ಏನನ್ನೋದವ, ನಾನು ವಯಸ್ಸಾದ ಮಗ, ಯಾವ ಕೆಲ್ಸಕ್ಕೂ ಬರದವಳು. ನನ್ ತಗೊಂಡೇನ್ ಮಾಡ್ತಾರ? ಇನ್ನೊಂದಿಷ್ಟು ದಿನ ಇದ್ದು ನೆಮ್ಮದಿಯಾಗಿ ಸಾಯ್ತೀನಿ. ಅವನಿಗೆ ಶಾಪ ಹಾಕಿ ಏನ್ ಮಾಡ್ಲವ್ವ? ಅವನಿಗೇನಾದ್ರೂ ಆದ್ರ ಈ ಮುದಿ ಜೀವ ಬದುಕಿರುತ್ತೇನವ್ವ?
ಅಜ್ಜಿ, ನಿಮ್ ಮಗನ ಹೆಸರು ಏನಂದ್ರಿ? ಬ್ಯಾಂಕ್ ಮ್ಯಾನೇಜರ್ ಬೇರೆ ಅಂದ್ರಿ. ನಿಮ್ ಸೊಸೆ ಹೆಸರು? ನಮ್ ತಂದೆ ನಮ್ ಬ್ಯಾಂಕ್ ಮ್ಯಾನೇಜರು, ಅವ್ರ ಹೆಸರು ಗೋಪಾಲ್ ಅಂತ.
ನಿಜಾನ? ನನ್ನ ಮೊಮ್ಮಗಳು ಸಾನ್ವಿ ಏನವ್ವ? ನನ್ನ ಗೋಪಾಲನ ಮಗಳು ಸಾನ್ವಿ ಏನವ್ವ? ನನ್ನ ಸೊಸೆ ಸುಶೀಲವ್ವನ ಮಗಳು ಸಾನ್ವಿ ಏನವ್ವ? ನಿನ್ ಜೊತೆ ಮಾತಾಡಿ ತುಂಬಾ ಸಂತೋಷ ಆಯ್ತವ. ನಾನು ಇವತ್ತೇ ಸತ್ರು ನೆಮ್ಮದಿಯಾಗಿ ಸಾಯ್ತೀನಿ. ಆದ್ರೆ ನಾನು ಒಂದ್ ಮಾತು ನಡೆಸ್ಕೊಡ್ತೀಯನವ್ವ? ನಾನ್ ಬದುಕಿರೋ ವಿಚಾರ ನಿನ್ ತಂದೆ ಗೋಪಾಲ, ನಿನ್ ತಾಯಿ ಸುಶೀಲವ್ವ ಹೇಳ್ಬೇಡ. ನಾನು ಸತ್ತೋಗಿದ್ದೀನಿ ಅಂತ ನನ್ನ ಮರೆತು ನೆಮ್ಮದಿಯಿಂದ ಅವರ ನೆಮ್ಮದಿ ಹಾಳು ಮಾಡ್ಬೇಡವ್ವ. ನಿನ್ ಕೈ ಮುಗಿತೀನಿ.
ಸರಿ ಅಜ್ಜಿ, ನೀ ಹೇಳ್ದಂಗೆ ಆಗ್ಲಿ. ನಿನಗ್ ಭೇಟಿಯಾಗಿರೋ ವಿಚಾರ ಅವ್ರಿಗೆ ಹೇಳಲ್ಲ. ನನ್ ಜೊತೆ ಮಾತಾಡ್ಬೇಕನ್ಸ ಈ ನಂಬರ್ ಫೋನ್ ಹಚ್ಚಿ.
ಸರಿ ಅವ್ವ.
ಏನಮ್ಮ ಸಾನ್ವಿ, ಬಂದ್ಯಾ? ಬಾ. ಟ್ರಿಪ್ ಎಲ್ಲ ಹೇಗಿತ್ತು? ಚೆನ್ನಾಗಾಯ್ತಾ?
ಟ್ರಿಪ್ ಎಲ್ಲ ಹೆಂಗ ಕಲೆಕ್ಟ್ ತೊಗೊಂಡ್ ಏನ್ ಮಾಡ್ತಿದ್ದಿ? ನೀನ್ ಊಟ ನೀನೇ ಮಾಡ್.
ಏ, ಹಿಂಗ್ಯಾಕ್ ಮಾತಾಡತ್ತಿ? ನಿಂತ್ಕೋ.
ಏನೇ ಒಬ್ಬಳ ಮಗಳಂತ ಪ್ರೀತಿಯಿಂದ ಸಾಕಿದ್ರೆ ಹೆತ್ತ ತಾಯಿ ಅಂತ ನೋಡಿದ್ರೆ ಬಾಯಿ ಬಂದಂಗ ಮಾತಾಡ್ತಿ. ಒಂಬತ್ತು ತಿಂಗಳು ಹೆತ್ತು ಹೊತ್ತು ಸಾಕಿದಕ್ಕೆ ನೀ ಕೊಡು ಮರ್ಯಾದೆ ಇದೆಯಾನ?
ಅಪ್ಪ, ತಾಯಿ ಪ್ರೀತಿ ಬಗ್ಗೆ ನೀ ಮಾತಾಡ್ತಿದಿ, ನಿನ್ನಂತ ಬಾಯಲ್ಲಿ ಇಂಥ ಮಾತ್ ಬರ್ಬಾರ್ದಪ್ಪ. ಹನ್ನೆರಡು ವರ್ಷ ಹಿಂದೆ ಯಾವತ್ತು ರುದ್ರಾಶ್ರಮ ನೀನು ಹೆತ್ತು ಹೊತ್ತ ತಾಯಿನ ಬಿಟ್ಟು ಬಂದಿಲ್ಲಪ್ಪ. ಅವಾಗ ಎಲ್ಲಿ ಹೋಗಿತ್ತು ನಿನ್ ತಾಯಿ ಪ್ರೀತಿ? ಇಷ್ಟು ದಿನ ಆದ್ರೂ ಆಕೆ ಸತ್ತಾಳು ಅಂತ ತಿರುಗಾಡ್ತಾ ಇದೆಯಲ್ಲ, ನಿನ್ನಂತ ಕ್ರೂರಿ ಬಾಯಲ್ಲಿ ಇಂಥ ಮಾತ್ ಬರ್ಬಾರ್ದಪ್ಪ.
ಹೌದಮ್ಮ, ನಾ ಪಾಪಿನೇ, ನಾ ಕ್ರೂರಿನೇ. ನೀನು ಮತ್ ನಿಮ್ ತಾಯಿ ಉಳಿಸುವ ಸಂಬಂಧ ಹೆತ್ತ ತಾಯಿನ ವೃದ್ಧಾಶ್ರಮಕ್ಕೆ ಬಿಟ್ಟು ಬಂದ ನೀಚಿನ. ನಡಿ ಮಗಳೇ, ನಿನ್ ಗೊತ್ತದಲ್ಲ ನಮ್ಮ ಮೈಯಲ್ಲಿ ಕರ್ಕೊಂಡ್ ಬರೋನು.
ಯಾಕ ಫೋನ ಎತ್ತವಲ್ತಪ್ಪ?
ಯಾವ್ದೋ ಹೊಸ ನಂಬರ್ ನಿಂತ ಫೋನ್ ಬಂದದಲ್ಲ. ಹಲೋ.
ಹಲೋ ರೀ, ನಾವು ವೃದ್ಧಾಶ್ರಮದಿಂದ ಮಾತಾಡೋದು.
ಹಾ, ಏನಾಗ್ಬೇಕಾಗಿತ್ರಿ?
ಇಲ್ಲಿ ಯಾರಿಗ ತಂದು ಬಿಟ್ಟಿದ್ದಾರಲ್ರಿ, ಅವ್ರ ಏನಾಗ್ಬೇಕ್ರಿ?
ತಾಯಿ ಆಗ್ಬೇಕಿತ್ರಿ.
ನಿಮ್ ತಾಯಿಯವ್ರು ತೀರ್ಕೊಂಡಾರಿ.
ಅಮ್ಮ, ಅಮ್ಮ, ನಿನ್ನ ಮಗ ಬಂದಿದ್ದೀನಿ ನೋಡಮ್ಮ. ನೀನ್ ಇಲ್ಲಿ ಬಿಟ್ಟು ಹೋದ ಪಾಪಿ ಬಂದಿದ್ದೀನಿ ನೋಡಮ್ಮ. ಈ ಕಾಲು ನಮ್ಮ ಸಂಸಾರದ ಭಾರ ಹೊರ್ತಿರೋ ಕಾಲು. ಈ ಕಾಲು ನಮ್ಮ ಜೀವನದ ಬಾಂಡಿನ ನಿರಂತರವಾಗಿ ಹಿಡಿದಿರೋ ಕಾಲು. ಅದಕ್ಕೆ ಈಗ ಮಲಗಿ. ಅಮ್ಮ, ಅಮ್ಮ, ನಾನು ಎಷ್ಟು ವರ್ಷ ಸಾಕಕ್ಕೆ ಎಷ್ಟು ಕಷ್ಟಪಟ್ಟಿರ್ಬೋದಮ್ಮ. ಆದ್ರೆ ನನ್ ಮುಂದೆ ಯಾವ ನೋವು ಹೇಳ್ಕೊಲಿಲ್ಲ. ನನ್ನೊಬ್ಬ ರಾಜ್ಕುಮಾರನ್ ತರ ಸಾಕದಿ. ಯಾರ ಮುಂದೆನೂ ಕೈ ಚಾಚದಿರೋ ಒಬ್ಬ ಸ್ವಾಭಿಮಾನಿಯಾಗಿ ಮಾಡ್ದಿ. ಎಷ್ಟು ಗ್ರೇಟ್ ಅಮ್ಮ ನೀ, ಎಷ್ಟು ಗ್ರೇಟ. ಯಾರೋ ಒಬ್ರು ಹೇಳ್ತಾರ, ತಂದೆ ತಾಯಿ ಇರೋ ತನಕ ಅವ್ರ ಬೆಲೆ ಗೊತ್ತಾಗಲ್ಲ, ಗೊತ್ತಾಗೋಷ್ಟ್ರಲ್ಲಿ ಅವರೇ ಇರಲ್ಲ ಅಂತ. ನಿಜ ಅಲ್ವಾ ಅಮ್ಮ? ನಿಜ ಅಲ್ವಾ?